ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಶ್ರೇಷ್ಠ ಮತ್ತೆ ಭಾಗ್ಯ ನಡುವೆ ಜುದ್ದ ಜುದ್ದಿನ ಸಮರ ಶುರುವಾಗ್ತದೆ. ಅದಕ್ಕೆ ನಿಜವಾಗ್ಲೂ ಕೂಡ ತನ್ವಿನ ಗಾಳವಾಗಿ ಬಳಸ್ಕೋತಿದ್ದಾಳೆ ಶ್ರೇಷ್ಠ. ಈ ಕಡೆ ತನ್ವಿ ಕೂಡ ಮನೆಗೆ ಬರ್ತಾಳೆ. ಮನೆಗೆ ಬರ್ತದಾಗೆ ಕುಸುಮ ಅವರು ತನ್ವಿನ ಮನೆಗೆ ಸೇರಿಸೋದಲ್ಲ. ಇಲ್ಲಿ ನಾನೇ ನಿಮ್ಮ ಮನೇಲಿ ಇರೋದಕ್ಕೆ ಬಂದಿಲ್ಲ, ನಾನು ಅಪ್ಪ ಮನೇಲಿ ಇರ್ತೀನಿ ಅಂತ ಹೇಳ್ತಾಳೆ. ಏನು ಮಾತಾಡ್ತಿದ್ಯಾ ನೀನು? ಇದಕ್ಕೆಲ್ಲ ಕಾರಣ ಯಾರು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಕುಸುಮ ಅವರು ಹೇಳ್ತಾರೆ. ಈ ಕಡೆ ಭಾಗ್ಯ ನೋಡ್ಕೊಂಡಾಗೆ ಅಲ್ಲಿ ಯಾರು ನೋಡ್ಕೋತಾರೆ ಕಂದ ಅಂತ ಸುನಂದವರು ಮತ್ತೆ ಧರ್ಮ ಅಂಕಲ್ ಹೇಳಿದ್ರೆ ಶ್ರೇಷ್ಠ ಆಂಟಿ ನೋಡ್ಕೋತಾರೆ, ಅವರೇ ಇಲ್ಲಿಗೆ ನನ್ನ ಕರ್ಕೊಂಡು ಬಂದಿದ್ದು ಅಂತ ಹೇಳ್ತಾಳೆ. ಗೊತ್ತಾಗ್ತಿದ್ದಾಗೆ ಕುಸುಮ ಅವರು ಹೊರಗಡೆ ಬಂದಿದ್ದೆ ಶ್ರೇಷ್ಠನ ತರಾಟೆಗೆ ತಗೋತಾರೆ. ನಿನ್ನಿಂದಾನೇ ನಮ್ಮ ಮನೆ ನೆಮ್ಮದಿ ಹಾಳಾಗೋಯ್ತು, ಒಂದು ಸಂಸಾರನ ಹಾಳು ಮಾಡಿದ್ ಹಾಳು ಮಾಡಿಬಿಟ್ಟೆ ನೀನು ಅಂತ ಸುನಂದ ಮತ್ತೆ ಕುಸುಮವರು ತರಾಟೆಗೆ ತಗೋತಿದ್ದಾರೆ. ಇದನ್ನ ನನ್ನ ನಿನ್ನ ಅಪ್ಪ ಅಮ್ಮ ಹೇಳ್ಕೊಟ್ಟಿದ್ದು ನಿನಗೆ ಅಂತೆಲ್ಲ ಮಾತಾಡ್ತಿದ್ರೆ ದಯವಿಟ್ಟು ನನ್ನ ಅಪ್ಪ ಅಮ್ಮನ ಬಗ್ಗೆ ಈ ರೀತಿ ಎಲ್ಲ ಮಾತಾಡಬೇಡಿ ಅಂತ ಹೇಳಿ ಶ್ರೇಷ್ಠ ಕಣ್ಣೀರು ಹಾಕೋಕೆ ಶುರು ಮಾಡ್ಕೋತಾಳೆ. ನಾನು ಹೇಳ್ದೆ ಅಲ್ವಾ ತನ್ವಿ, ನೋಡಿದ್ಯಾ ಇವಾಗ ಎಲ್ಲರೂ ಹೇಗೆ ನನ್ನನ್ನು ಬೈತಿದ್ದಾರೆ ಅಂತ, ನಿನ್ನನ್ನು ಪ್ರೀತಿಯಿಂದ ನೋಡ್ಕೊಂಡಿದ್ದೆ ತಪ್ಪಾಗೋಯ್ತಾ ಅಂತ ಹೇಳಿದಾಗ ಪರವಾಗಿಲ್ಲ ಆಂಟಿ, ನೀವು ಬೇಜಾರು ಮಾಡ್ಕೋಬೇಡಿ, ನಡೀರಿ ಹೋಗೋಣ ಅಂತ ತನ್ವಿ ಶ್ರೇಷ್ಠ ಜೊತೆಯಲ್ಲಿ ಹೊರಟೆ ಬಿಡ್ತಾಳೆ. ಈ ಕಡೆ ಮಗಳು ದೂರ ಹೋಗಿದ್ದಾಳೆ ಅನ್ನೋ ವಿಷಯ ಭಾಗ್ಯಗೆ ಗೊತ್ತಿದೆ, ಪಪ್ಪ ಮನೆಯಲ್ಲಿದ್ದಾಳೆ ಅಂತ. ಅಂದ್ರೆ ಇನ್ನು ಮುಂದೆ ಎಂದೂ ಪಪ್ಪ ಮನೆಯಿಂದ ಬರುವುದಿಲ್ಲ ಅನ್ನೋದು ಭಾಗ್ಯಗೆ ಗೊತ್ತಿಲ್ಲ. ಈ ಕಡೆ ಕುಸುಮ ಮತ್ತೆ ಸುನಂದ ಧರ್ಮ ಅಂಕಲ್ ನಿಜಕ್ಕೂ ತುಂಬಾ ಅಂದ್ರೆ ತುಂಬಾ ಬೇಜಾರು ಮಾಡ್ಕೋತಾರೆ. ಕುಸುಮ ಅವ್ರಿಗಂತೂ ಹೆವಿ ಸಿಟ್ಟೆ ಬಂದ್ಬಿಡುತ್ತೆ. ಈ ಕಡೆ ಸುನಂದವರು ಮತ್ತೆ ಆ, ಧರ್ಮ ಅಂಕಲ್ ಇಬ್ರು ಕೂಡ ಎಲ್ಲ ತನ್ವಿನ ಕೂರಿಸಿ ಮಾತಾಡಿದ್ದಿದ್ರೆ ಎಲ್ಲ ಸರಿ ಇರ್ತಿತ್ತು, ನೀನು ಶ್ರೇಷ್ಠ ಮೇಲೆ ರೇಗೋದ್ರ ಬದಲು ತನ್ವಿ ಜೊತೆ ಮಾತಾಡ್ಬೇಕಿತ್ತು ಅಂದಾಗ ಏನು ಅನ್ಕೊಂಡಿದ್ರ, ಇದನ್ನೆಲ್ಲ ಮಾಡ್ತಿರೋದು ತನ್ವಿ ಅನ್ಕೊಂಡಿದ್ರ, ಇದನ್ನೆಲ್ಲ ಮಾಡಿಸಿರೋದು ಆ ಶ್ರೇಷ್ಠ, ಆ ಶ್ರೇಷ್ಠದ ಕಿತಾಪತಿ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅಂತ ತುಂಬಾ ಚೆನ್ನಾಗಿ ಗೆಸ್ ಮಾಡ್ತಾರೆ ಕುಸುಮ ಅವರು. ಈ ಕಡೆ ಶ್ರೇಷ್ಠಗೆ ಕನಿಕಾ ಕಾಲ್ ಮಾಡಿ ನಿನ್ನ ಜಾಬ್ ಆಫರ್ ಕನ್ಫರ್ಮ್ ಆಗಿದೆ, ನೀನು ಸೇರ್ಕೋಬಹುದು ಅಂದಾಗ ಇಲ್ಲಿ ಶ್ರೇಷ್ಠ ನಿನಗೆ ಬಿಗ್ ಸರ್ಪ್ರೈಸ್ ಇದೆ ಭಾಗ್ಯ ಅಂತ ಹೇಳಿ ಭಾಗ್ಯ ಆಫೀಸ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಇಲ್ಲಿ ಭಾಗ್ಯ ಆಫೀಸ್ಗೆ ಬಂದಂತ ಶ್ರೇಷ್ಠಳನ್ನ ನೋಡಿದೆ ನಿಜಕ್ಕೂ ಭಾಗ್ಯ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಲಗಾಮ ಇಲ್ಲದೆ ಕುಣಿತಿರ್ತಕ್ಕಂಥ ಶ್ರೇಷ್ಠಗೆ ಮತ್ತೆ ಕನಿಕಾಗೆ ಲಗಾಮು ಹಾಕೋದಕ್ಕೆ ಸಿದ್ಧವಾಗ್ತಿದ್ದಾರೆ ಭಾಗ್ಯ.